Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕಳೆದ 2 ದಿನದಿಂದ ಬರೀ ಲಾಯರ್ ಜಗ್ಗುದಾದವರ ತರಲೆಗಳನ್ನು ನೋಡಿ ಬೇಸತ್ತಿದ್ದ ವೀಕ್ಷಕರಿಗೆ ಒಂದು ನಿಜವಾಗಲೂ ಖುಷಿ ಕೊಡೋ 4ನೇ ದಿನದ 3ನೇ ಪ್ರೊಮೋ ರಿಲೀಸ್ ಆಗಿದೆ. ಇಲ್ಲಿ ನಮ್ಮ ಕ್ಯೂಟ್ ಬಾಯ್ ಧರ್ಮ ಅವರಿಗೆ ಎರಡೆರಡು ಹಕ್ಕಿಗಳು ಕಾಳು ಹಾಕ್ತಾ ಇವೆ. ಪಾಪ ಅಲ್ಲಿ ರಂಜಿತ್ ಅವರು ಐಶ್ವರ್ಯ ಅವರಿಗೆ ಕಾಳು ಹಾಕ್ತಾ ಸ್ವರ್ಗನೇ ಬಿಡೋಕೆ ರೆಡಿ ಆಗ್ತಾ ಎತ್ತಾಕೊಂಡು ಹೋಗೋಕ್ಕೂ ಸ್ಕೆಚ್ ಹಾಕಿದ್ರೆ, ಇಲ್ಲಿ ಈ ಥರ ಅವ್ರ ಹಕ್ಕಿನ ಇನ್ನೊಂದು ಪಾರಿವಾಳ ಬುಟ್ಟಿಗೆ ಹಾಕ್ಕೊಂಡು ಹೋಗ್ತಾ ಇರೋದು ಅವರಿಗೆ ಹೃದಯಾಘಾತ ಆಗ್ಬೋದು ಅಂತ ಅನಿಸುತ್ತೆ. ಪಾಪ ರಂಜಿತ್ ಅವ್ರದ್ದು ಅನಾವೃಷ್ಟಿ ಆದರೆ ನಮ್ಮ ಧರ್ಮ ಅವರಿಗೆ ಅತಿವೃಷ್ಟಿ. ಇವರು ಸಾಫ್ಟ್ ಆಗಿದ್ದರು ಕ್ಯೂಟ್ ಕ್ಯೂಟಾಗಿ ಹಣ್ಣು ಕತ್ತರಿಸ್ಕೊಡೋದು ನೋಡಿ ಐಶ್ವರ್ಯ ಅವರು ಇವರಿಗೆ ಬಿದ್ದೋಗಿದ್ರೆ, ಮನೆಯವರ ಸಪೋರ್ಟ್ ಎಲ್ಲ ತಗೊಂಡು ಅನುಷಾ ಅವರು ಧರ್ಮ ಅವ್ರ ಹಿಂದೆ ಬಿದ್ದಿದ್ದಾರೆ. ಇಲ್ಲಿ ಐಶ್ವರ್ಯ ಮತ್ತು ಅನುಷಾ ಅವರು ಧರ್ಮ ಅವರಿಗೆ ಬಿದ್ದರೋ ಅಥವಾ ಮನೆಯವರೆಲ್ಲ ಸೇರಿ ಇವರಿಬ್ಬರನ್ನ ತಮಗೆ ಬೀಳ್ಸೋ ಹಾಗೆ ಮಾಡ್ತಿದ್ದಾರೆ ಅಂತ ಗೊತ್ತಿದ್ದೋ ಏನೋ, ಮೂರು ಜನ ಜೊತೆಗೆ ಚೆನ್ನಾಗಿರೋಣ ಅಂತ ಹೇಳಿ ತಾವು ಬರೀ ಕ್ಯೂಟ್ ಬಾಯ್ ಅಲ್ಲ ಸ್ಮಾರ್ಟ್ ಬಾಯ್ ಕೂಡ ಅಂತ ಹೇಳ್ತಿದ್ದಾರೆ ನಮ್ಮ ಧರ್ಮ ಅವರು. ಆದರೆ ಈ ಟ್ರಯಾಂಗಲ್ ಸ್ಟೋರಿಯಿಂದ ಇತರೆ ಸಿಂಗಲ್ಗಳಾದ ರಂಜಿತ್ ಮತ್ತು ಉಗ್ರಂ ಮಂಜು ಅವರ ಗತಿ ಏನಾಗ್ಬೋದು ಅಂತ ಕೆಲವು ವೀಕ್ಷಕರು ಬೇಜಾರು ಮಾಡ್ಕೊಂಡಿರೋ ಸಾಧ್ಯತೆ ಕೂಡ ಇದೆ. ಆದರೆ ಈ ರೀತಿಯ ಖುಷಿ ಕೊಡೋ ಪ್ರೊಮೋ ನೋಡಿ ಎಪಿಸೋಡ್ ನೋಡೋಕೆ ವೀಕ್ಷಕರು ಹೆಚ್ಚು ಮನಸ್ಸು ಮಾಡೋ ಸಾಧ್ಯತೆ ಜಾಸ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.